ಹಾಯ್ ಹಲೋ ಫ್ರೆಂಡ್ಸ್, ಒಮ್ಮೆಲೆ ಪುದೀನ ಸೊಪ್ಪು ಜಾಸ್ತಿ ಮನೆಗೆ ತಂದಾಗ ಅದನ್ನು ಹೇಗೆ ಸ್ಟೋರೇಜ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀರಾ? ಹಾಗಾದರೆ ನಾನು ಹೇಳ್ಕೊಡುವಂಥ ಟಿಪ್ಸ್ನ ಫಾಲೋ ಮಾಡಿ ಒಂದು ತಿಂಗಳಾದರೂ ಕೂಡ ಪುದೀನ ಸೊಪ್ಪು ಹಾಳಾಗ್ದಿರಂಗೆ ಫ್ರೆಶ್ ಆಗಿ ಸ್ಟೋರೇಜ್ ಮಾಡಿ ಇಟ್ಕೋಬೋದು. ಹೇಗಂದರೆ, ಈ ಥರ ಪುದೀನ ಸೊಪ್ಪನ್ನ ಕಟ್ಟು ಬಿಡಿಸಿ ಅದರಲ್ಲಿರುವಂಥ ಹಳೆ ಹಾಳಾಗಿರುವಂಥ ಪುದೀನ ಸೊಪ್ಪಿನ ಎಲೆಗಳನ್ನು ತೆಕ್ಕೊಬೇಕು. ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೋಸ್ಕೊಂಡಾದಮೇಲೆ ಅದನ್ನು ಪೂರಾ ಕಡ್ಡಿ ಜೋಡಿಸ್ಕೋಬೇಕು. ಈ ಥರ ಜೋಡಿಸ್ಕೊಂಡಾದಮೇಲೆ ಇದಕ್ಕೊಂದು ರಬ್ಬರ್ನ ಸೇರಿಸ್ಕೊತಾ ಇದ್ದೀನಿ. ರಬ್ಬರ್ ಅಥವಾ ದಾರಾನ ಕಟ್ಕೊಬೋದು ನೀವು. ರಬ್ಬರ್ ಆದರೆ ಈಸಿ ಆಗುತ್ತೆ. ನೋಡಿ, ಎಷ್ಟೊಂದು ವೇಸ್ಟೇಜ್ ಬಂದಿದೆ, ಅದನ್ನೆಲ್ಲ ಸೈಡಿಗೆ ತೆಗೆದಿಟ್ಕೊಂಡು ಒಂದು ಬಾಟಲ್ಗೆ ನೀರು ಸೇರಿಸ್ಕೊತಾ ಇದ್ದೀನಿ. ಬುಡಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಬೇರೆ ಇತ್ತು ಅಂದರೆ ಹಾಗೆ ಇಟ್ಕೋಬೋದು. ಬಾಟಲ್ ಚಿಕ್ಕದಿದೆ ಅಂತ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಗಾಜಿನ ಬಾಟಲ್ ಇದ್ದರೆ ಅದನ್ನು ತಗೊಳ್ಳಿ. ಮುಚ್ಚಳ ಮುಚ್ಚಿ ಫ್ರಿಜ್ ಒಳಗಡೆ ಇಟ್ಕೊಬೋದು. ನೀವು ಬೇಕಾದಾಗ ಅದನ್ನು ಎಲೆ ತೊಗೊಂಡು ಫ್ರೆಶ್ ಆಗಿ ಬಳಸ್ಬೋದು. ನೋಡಿ, ಆಗಲೇ 15 ಡೇಸ್ ಆಗೋಗಿದೆ. ಎಷ್ಟು ಫ್ರೆಶ್ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಫ್ರೆಶ್ ಆಗಿದೆ ನೋಡಿ. ಒಂದೇ ಒಂದು ಎಲೆ ಕೂಡ ಒಣಗಿಲ್ಲ. ಆಗಲೇ 15 ಡೇಸ್ ಆಗೋಗಿದೆ. ನೋಡಿ, ಈ ಥರ ತೆಕ್ಕೊಂಡು ಲಾಸ್ಟಿಗೆ ಇಲ್ಲಿ ಏನಾದ್ರು ಸ್ವಲ್ಪ ಸ್ವಲ್ಪ ಹಣ್ಣಾಗಿರುತ್ತಲ್ಲ, ಈ ಥರ ಎಲೆಗಳನ್ನ ಮತ್ತೆ ತೆಗಿಬೇಕು. ನಮಗೆ ಈಗ ಎಷ್ಟು ಬೇಕೋ ಈ ಕಡೆ ಬುಡದಿಂದ ಬಿಡಿಸ್ಕೊಬೇಕು. ಈ ಥರ ಹಣ್ಣಾಗಿರೋ ಕೂಡ ತೆಕ್ಕೋಬೋದು, ಈ ಥರ ಹಾಳಾಗಿ ತೆಕ್ಕೊಂಡು ಈ ಥರ ಫ್ರೆಶ್ ಆಗಿರೋದು ನಾವು ಬಳಸ್ಕೋಬೋದು. ನೋಡಿ, ಎಷ್ಟು ಫ್ರೆಶ್ ಆಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ.